ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ, ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀರಾಮ್. ಮಿಥುನ ಮಾಸಿಕ ರಾಶಿ ಜೂನ್ ತಿಂಗಳ ಭವಿಷ್ಯ 2024. ಈ ತಿಂಗಳು ನಿಮಗೆ ರೋಲರ್ ಕೋಸ್ಟರ್ ಆಗಿರುತ್ತದೆ, ಆದ್ದರಿಂದ ಮುಂಚಿತವಾಗಿ ಚೆನ್ನಾಗಿ ತಯಾರಿ ಮಾಡಿಕೊಳ್ಳುವುದು ಜಾಣತನ. ಈ ತಿಂಗಳು ವೃತ್ತಿಯ ದೃಷ್ಟಿಕೋನದಿಂದ ವಿವಿಧ ಬದಲಾವಣೆಗಳಿಂದ ಗುರುತಿಸಲ್ಪಡುತ್ತದೆ. 10ನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ತಿಂಗಳು ಪೂರ್ತಿ ನೀವು ನಿಮ್ಮ ಕೆಲಸದಲ್ಲಿ ಅನಾಯಾಸವಾಗಿ ಮೇಲುಗೈ ಸಾಧಿಸುವಿರಿ ಎಂದು ಸೂಚಿಸುತ್ತದೆ. ವೇಗ ಮತ್ತು ದಕ್ಷತೆಯೊಂದಿಗೆ ಇತರರಿಗೆ ಸವಾಲುಗಳನ್ನು ಒಡ್ಡಬಹುದಾದ ಕಾರ್ಯಗಳನ್ನು ನೀವು ನಿಭಾಯಿಸುತ್ತೀರಿ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಭರವಸೆಯ ಭವಿಷ್ಯವನ್ನು ಹೊಂದಿದೆ. ಏನನ್ನಾದರೂ ಸಾಧಿಸಲು ನಿಮ್ಮ ಬಲವಾದ ಪ್ರೇರಣೆಯು ನಿಮ್ಮ ಅಧ್ಯಯನದ ಮೇಲೆ ಗಮನವನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಏಕಾಗ್ರತೆ ಮತ್ತು ಸಮರ್ಪಿತ ವಿಧಾನ ಅಂತಿಮವಾಗಿ ಅನುಕೂಲಕರ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ಈ ತಿಂಗಳಲ್ಲಿ ನಿಮ್ಮ ಕುಟುಂಬದ ಡೈನಾಮಿಕ್ಸ್ನಲ್ಲಿ ಏರಿಳಿತಗಳನ್ನು ಅನುಭವಿಸುವ ಸಾಧ್ಯತೆಯಿದೆ. ರಾಹು 10ನೇ ಮನೆಯಲ್ಲಿ ಸ್ಥಿತರಿದ್ದರೆ, ಕೇತು 4ನೇ ಮನೆಯಲ್ಲಿ ಈ ತಿಂಗಳು ಇರುತ್ತದೆ. ನೀವು ಪ್ರಸ್ತುತ ಪ್ರಣಯ ಸಂಬಂಧದಲ್ಲಿದ್ದರೆ ಈ ತಿಂಗಳು ಮಿಶ್ರ ಫಲಿತಾಂಶಗಳ ನೀಡುವ ಸಾಧ್ಯತೆಯಿದೆ. 5ನೇ ಮನೆಯ ಮೇಲೆ ಮಂಗಳನ ಪ್ರಭಾವವು ವಿಶೇಷವಾಗಿ ಅನುಕೂಲಕರವಾಗಿಲ್ಲ, ಏಕೆಂದರೆ ಅದು ನಿಮ್ಮ ಶಕ್ತಿಯನ್ನು ಸಂಬಂಧದ ಸಮಸ್ಯೆಗಳ ಕಡೆಗೆ ತಿರುಗಿಸಬಹುದು, ಸಂಘರ್ಷಗಳನ್ನು ತೀವ್ರಗೊಳಿಸುತ್ತದೆ. ವಿವಾಹಿತ ವ್ಯಕ್ತಿಗಳಿಗೆ 7ನೇ ಮನೆಯ ಅಧಿಪತಿಯಾದ ಗುರು, ಶುಕ್ರ, ಸೂರ್ಯ ಮತ್ತು ಬುಧನೊಂದಿಗೆ 12ನೇ ಮನೆಯಲ್ಲಿ ಸ್ಥಾನ ಪಡೆದಿದ್ದಾನೆ. ಈ ಸಂಯೋಗವು ನಿಮ್ಮ ಸಂಬಂಧದಲ್ಲಿ ಕುಟುಂಬದ ಸದಸ್ಯರಿಂದ ಗಮನಾರ್ಹ ಹಸ್ತಕ್ಷೇಪವನ್ನು ಉಂಟುಮಾಡಬಹುದು, ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಉದ್ವಿಗ್ನತೆಯನ್ನು ಸಂಭಾವ್ಯವಾಗಿ ಹೆಚ್ಚಿಸಬಹುದು. ಈ ತಿಂಗಳ ಆರ್ಥಿಕ ದೃಷ್ಟಿಕೋನವು ಕೆಲವು ದುರ್ಬಲತೆಗಳನ್ನು ಬಹಿರಂಗಪಡಿಸುತ್ತದೆ. ಮಂಗಳವು ನಿಮ್ಮ 11ನೇ ಮನೆಯಲ್ಲಿ ತಿಂಗಳಾದ್ಯಂತ ತನ್ನ ಸ್ಥಾನವನ್ನು ಉಳಿಸಿಕೊಳ್ಳುತ್ತದೆ, ನಿಮ್ಮ ಹಣಕಾಸಿನ ಕಾಳಜಿಯನ್ನು ಪರಿಹರಿಸುವಲ್ಲಿ ಮತ್ತು ನಿಮ್ಮ ಆದಾಯವನ್ನು ಸ್ಥಿರಗೊಳಿಸುವಲ್ಲಿ ಪ್ರಮುಖ ಆಟಗಾರನಾಗಿ ಕಾರ್ಯನಿರ್ವಹಿಸುತ್ತದೆ, ಸ್ಥಿರವಾದ ದೈನಂದಿನ ಗಳಿಕೆಯನ್ನು ಖಚಿತಪಡಿಸುತ್ತದೆ. ಈ ತಿಂಗಳು ಆರೋಗ್ಯದ ಏರುಪೇರುಗಳ ಗಮನಾರ್ಹ ಸಾಧ್ಯತೆಯನ್ನು ಹೊಂದಿದೆ. ಈ ತಿಂಗಳಲ್ಲಿ ನೀವು ಕಣ್ಣಿನ ಸಮಸ್ಯೆಗಳು, ಗಂಟಲಿನ ಅಸ್ವಸ್ಥತೆ, ಜೀರ್ಣಕಾರಿ ಸಮಸ್ಯೆಗಳು ಮತ್ತು ದೊಡ್ಡ ಕರುಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಒಳಗಾಗಬಹುದು. ಪರಿಹಾರ: ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.